ಛೇ, ಈ ಮನೆಗೆ ಬಂದಾಗಿಂದನ ನನ್ಗಂತೂ ರೆಸ್ಟೇ ಇಲ್ದಂಗಾಗೈತಿ. ಹ್ಮ್ ನಮ್ಮ ಅತ್ತೇನು ಒಂದ್ ದಿವಸ ಕೂಲಿ ಬಿಡಲ್ಲ, ಹಂಗ್ ಕರ್ಕೊಂಡು ಹೋಗ್ತಾಳೆ. ಸಾಕಾಗೋಗೈತಿ. ಅವೆರಡು ಇದಾವೆ ನಾದ್ನಿಗಳು, ಆಶಾ ಉಷಾ ಅಂತಾನ ದಂಟ್ ಪಿಂಡ್ಗಳು. ಏನೇ ಎಕ್ಸಾಮು ಎಕ್ಸಾಮು ಅಂತಾನ ಓದ್ಕಂತಲೇ ಇದಾವೆ. ಅದೇನು ಎಕ್ಸಾಮ್ ಬೈತಾವೋ ಏನ್ ಕತ್ತೀಯೋ. ನಮ್ಮ ಅತ್ತೆ ನೋಡು ಓದ್ಕೊಂಡ್ ಕುಕ್ಕೊಂಡವ್ರಿ. ಹಾ, ಮದ್ವೆ ಮಾಡಿ ಕಳ್ಸೋದ್ ಬಿಟ್ಟು ಸಾಕಾಗೋಗೈತಿ. ಅಯ್ಯೋ, ನಾನು ನನ್ನ ತವ್ರ ಮನೆಗಾದ್ರೂ ಹೋಗಿ ಒಂದು ಎರಡು ದಿವಸ ಆರಾಮಾಗಿ ಇದ್ದು ಬರ್ತೀನಿ. ಹ್ಞೂ, ನನ್ನ ಗಂಡ ಎಲ್ಲಿಗೋದ್ನೋ ಏನು. ನಮ್ಮ ಅತ್ತೆ ಏನಂತಾಳೋ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂದ್ರೆ. ಹಾಂ, ಏನಾದರೂ ಆಗಲಿ ಇವತ್ತು ತವ್ರ ಮನೆಗೆ ಹೋಗ್ಲೇಬೇಕು. ನನ್ನ ಗಂಡನ ಕರ್ಕೊಂಡು ಹೋಗ್ತೀನಿ, ಅವ್ನು ಬಿಟ್ಟು ಬರಲಿ. ನಾನು ಒಂದು ವಾರ ಹದಿನೈದು ದಿವಸ ಅಲ್ಲೇ ಇದ್ದು ಬರ್ತೀನಿ ಆರಾಮಾಗಿ. ಅಮ್ಮ, ಮದುವೆ ಆಗಿ ಬಂದಾಗಿಂದನ ಇಲ್ಲಂತ ಕೆಲಸ ಮಾಡಿ ಮಾಡಿ ನನ್ನ ಸೊಂಟನೇ ಬಿದ್ದೋಗೈತಿ ಹೋಗತ್ತಾ. ಹ್ಞೂ.
ರಮ್ಯಾ, ರಮ್ಯಾ,
ರಮ್ಯಾ ರಮ್ಯಾ ಅಂತ ಏನಿವತ್ತು ಇಷ್ಟೊಂದು ಖುಷಿ ಖುಷಿಯಾಗಿದೆಯಾ? ಏನ್ ಸಮಾಚಾರ?
ನನಗಿವತ್ತು ಸಂಬಳ ಬಂತು ಗೊತ್ತಾ? ಹಾ,
ಹೌದೇನ್ರಿ, ಸಂಬಳ ಬಂತ? ಎಷ್ಟು ಬಂತು?
ಹದಿಮೂರುವರೆ ಸಾವಿರ ಬಂದೈತೆ ರಮ್ಯಾ. ಹಾಂ, ಎರಡು ದಿವಸ ರಜಾ ಹಾಕಿದ್ನಲ್ವಾ, ಅದಕ್ಕೆ ಕಟ್ಟಾಗಿ ಹದಿಮೂರುವರೆ ಸಾವಿರ ಬಂದೈತಿ. ಹ್ಞೂ.
ಅಯ್ಯೋ, ಅಷ್ಟೇನಾ? ನಾನು ಎಲ್ಲ ಒಂದು ಐವತ್ತು ಸಾವಿರ ಲಕ್ಷ ಬಂತೇನೋ ಅಂದ್ಕೊಂಡೆ. ಅಲ್ಲ, ನೀನ್ ಮೆಕ್ಯಾನಿಕ್, ನಿನಗೆ ಎಲ್ಲಿಂದ ಬರ್ಬೇಕಲ್ವೇ ಐವತ್ತು ಸಾವಿರ ಲಕ್ಷ? ಹಾ, ಹೈಸ್ಕೂಲ್ ಟೀಚರು, ಲೆಕ್ಚರು, ಇಂಜಿನಿಯರು ಏನಾನ ಆಗಿದ್ರೆ ನೀನು ಲಕ್ಷ ಲಕ್ಷ ಸಂಬಳ ಎಣಿಸ್ಕೊಂತಿದ್ದೆ. ಹಾ, ಮೇಷ್ಟ್ರು ಗೀಷ್ಟ್ರು ಅಂತೇಳಿ ಸುಳ್ಳು ಸುಳ್ಳು ಹೇಳಿ ನಾನು ಕಟ್ಕೊಂಡು ಈಗ ಹದಿಮೂರುವರೆ ಸಾವಿರ ಸಂಬಳ ಬಂತು ಅಂತ ಹೇಳಕ್ ಬಂದಿದ್ಯಲ್ಲ, ನಾಚಿಕೆ ಆಗಲ್ವೇ ನಿನ್ಗೆ? ಹಾ, ಹೇಳಿದ ತಕ್ಕಂಗೆ ನೀನು ಐವತ್ತು ಸಾವಿರ ಸಂಬಳ ತರಬೇಕು. ಅದೇನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ.
ಅಯ್ಯೋ ರಮ್ಯಾ, ನಾನು ಮೆಕ್ಯಾನಿಕ್ಕು, ಲಕ್ಷ ಲಕ್ಷ ಸಂಬಳ ತರಕ್ಕೆ ಆಗಲ್ಲ, ಇಷ್ಟು ಬಂದಿರೋದೇ ಹೆಚ್ಚು. ಹ್ಞೂ, ನೀನು ಸುಮ್ಮನೆ ಏನೇನೋ ಮಾತಾಡಬೇಡ, ಆಗಿದ್ನೆಲ್ಲ ಯಾಕೆ ನೆನೆಸ್ಕೊಂಡು ಬೇಜಾರಾಗ್ತೀಯಾ? ಹಾಂ, ಬಾ, ನಾವಿಬ್ರು ಹೋಗಿ ಪಿಕ್ಚರ್ ನೋಡ್ಕೊಂಬರೋಣ. ಸಂಬಳ ಆಗಿರೋ ಖುಷಿಗೆ ಹೋಟ್ಲಾಗ ಏನಾನ ತಿನ್ಕೊಂಡು ಪಿಕ್ಚರ್ ನೋಡ್ಕೊಂಡು ಬರೋಣ.
ಹ್ಮ್, ಪಿಕ್ಚರ್ ಬೇರೆ ಕೇಳು. ನನಗೆ ಪಿಕ್ಚರ್ ಬೇಡ, ಎಂಥದ್ದು ಬೇಡ. ನಾನು ತವ್ರ ಮನೆಗೆ ಹೋಗೋಣ ನಡಿ. ಹಾ, ತುಂಬಾ ದಿನ ಆಗೈತೆ ನಾನು ಇಲ್ಲಿಗೆ ಬಂದು. ಇಲ್ಲಿಗೆ ಬಂದಾಗಿಂದ ನಾನು ಹೋಗೇ ಇಲ್ಲ ತವ್ರ ಮನೆಗೆ. ನನಗೂ ಸಾಕಾಗೈತೆ ಇಲ್ಲಿ ಕೆಲಸ ಮಾಡಿ. ಅದಕ್ಕೆ ಇವತ್ತು ತವ್ರ ಮನೆಗೆ ಹೋಗಿ ನಾನು ಇರ್ತೀನಿ, ನೀನು ನಾನು ಬಿಟ್ಟು ಬಂದ್ಬಿಡು. ಒಂದು ವಾರ ಹದಿನೈದು ದಿವಸ ಇದ್ದು ಬರ್ತೀನಿ ನಾನು ಆಮೇಲೆ.
ಅಯ್ಯೋ ರಮ್ಯಾ, ಏನು ನೀನು ಈಗಲೇ ಹೋಗ್ಬೇಕಾ? ನಾನು ನೀನು ಮದುವೆ ಆದಾಗಿಂದ ಎಲ್ಗೂ ಹೋಗಿಲ್ಲ, ಹೆಂಗೂ ಸಂಬಳ ಆಗೈತಲ್ವಾ, ಹೋಗಿ ಪಿಕ್ಚರ್ ನೋಡ್ಕೊಂಡು ಹಾಂ ಹೋಟ್ಲಾಗ ಊಟ ಮಾಡ್ಕೊಂಡು ಬರೋಣ ಅಂದರೆ ನೀನು ಒಬ್ಳು ಬೇಡ ಅಂತ ಇದೆಯಲ್ಲ. ಹಾಂ, ಬಾ ರಮ್ಯಾ, ಹೋಗೋಣ ಪ್ಲೀಸ್.
ಬರಲ್ಲ ಅಂದ್ರೆ ಬರಲ್ಲ. ಹಾ, ಅಲ್ಲಿ ಟೌನ್ನಾಗೆ ನನ್ನ ಫ್ರೆಂಡ್ಗಳು ಯಾರಾದ್ರೂ ಕೇಳಿದ್ರೆ ಏನ್ ಹೇಳೋಣ? ಮೆಕ್ಯಾನಿಕ್ ಕೆಲಸ ಮಾಡ್ತಾನೆ ನನ್ನ ಗಂಡ ಅಂತ ಹೇಳೋಣ? ನಾನು ನೋಡಿದ್ರೆ ಎಲ್ಲದ್ರಾಗುನು ನನ್ನ ಗಂಡ ಮೇಷ್ಟ್ ಆಗವ್ರೆ, ಹೈಸ್ಕೂಲ್ ಟೀಚರು, ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಸಂಬಳ ಅಂತ ನಾ ಹೇಳ್ಕೊಂಬಂದಿದ್ದೆ. ಆದ್ರೆ ಈಗ ಎಲ್ಲರಿಗೂ ಗೊತ್ತಾಗಿರುತ್ತೆ ನಿನ್ ಬಂಡವಾಳ. ಹಾ, ನಾನಂತೂ ಬರಲ್ಲಪ್ಪ ನಿನ್ ಜೊತೆಗೆ ಎಲ್ಗೂನು. ಹಾ, ತವ್ರ ಮನೆಗೆ ಹೋಗಂಗಿದ್ರೆ ಹೋಗೋಣ ಅಷ್ಟೇನೆ.
ಸರಿ ಆಯ್ತು ಬಿಡು, ಹೋಗೋಣ, ನಾನು ಬರ್ತೀನಿ. ಎಲ್ಲ ಬ್ಯಾಗೆಲ್ಲನ ರೆಡಿ ಮಾಡ್ಕೊ ಹೋಗು.
ರೆಡಿ ಮಾಡ್ಕೊಂತೀನಿ, ಕೊಡಿಲಿ ಸಂಬಳದ ದುಡ್ಡ ನಿಂದು ಕೊಡು, ನಾನೆಲ್ಲ ಇಕ್ಕೊಂತೀನಿ. ನಿನ್ಗೆ ನನ್ನ ಖರ್ಚಿಗೆ ಬೇಕು ಅಂದ್ರೆ ನಾನೇ ಕೊಡ್ತೀನಿ.
ಅಯ್ಯೋ ಅಮ್ಮಯ್ಯ ಬೈತೈತೆ, ಅವ ಅಮ್ಮನ ಕೈ ಕೊಡಬೇಕು ದುಡ್ಡ. ಹಿಂಗೆ ನಿನ್ನ ಕೈ ಕೊಟ್ರೆ ಸುಮ್ಮನೆ ಇರುತ್ತಾ? ನಮ್ಮ ನಮ್ಮ ಮನೆಯಿಂದ ಆಚೆಗೆ ಹಾಕ್ಬಿಡುತ್ತೆ ಅಷ್ಟೇನೆ. ಹಾಂ, ಸಂಬಳ ಎಲ್ಲ ಕೊಡ್ತಾನೆ ಅಂತಾನೆ ಮತ್ತೀಗ ನನ್ನ ನಿನ್ನೂ ಮನೆಗೆ ಸೇರ್ಸಿರೋದು. ಸುಮ್ಮನೆ ಇರು, ಅಮ್ಮನ ಕೈ ಕೊಡ್ತೀನಿ.
ಸುಮ್ಮನೆ ಕೊಡ್ತೀಯ ಈಗ? ಹಾ, ನೀನ್ ಸುಳ್ಳು ಮೋಸ ಮಾಡಿರೋದಲ್ದೇನೆ ಈಗ ಅಮ್ಮನ ಕೈ ಕೊಡ್ತೀನಿ ಅಂತಿದ್ಯಲ್ಲ ಸಂಬಳನ, ತತ್ತ ಇಲ್ಲಿ ಕೊಡು.
ಸರಿ ಆಯ್ತು ಕೊಡ್ತೀನಿ ಇರು. ತಗೋ ರಮ್ಯಾ, ಇದ್ರಾಗೆ ಹದಿಮೂರು ಹದಿಮೂರು ಸಾವಿರ ಐತೆ, ಐನೂರು ರೂಪಾಯಿ ನನ್ನ ಹತ್ರ ಐತೆ. ಹ್ಞೂ, ಇನ್ನು ಹದಿಮೂರು ಸಾವಿರ ರೂಪಾಯಿ ಇಟ್ಕೋ, ಅಮ್ಮ ಕೇಳಿದ್ರೆ ಕೊಡುವಂತೆ.
ಯಾಕೆ ಕೊಡ್ಬೇಕು ನಿಮ್ಮ ಅಮ್ಮಗೆ? ತತ್ತರಿ, ಅದು ನನಗೆ ನನ್ನ ಹತ್ರನೇ ಇರ್ಬೇಕಾಗಿರೋ ದುಡ್ಡು. ಮನೆ ಖರ್ಚಿಗೆ ಬೇಕು ಅಂದ್ರೆ ಆ ಕೂಲಿ ಹೋಗ್ತಾರಲ್ಲ, ಅದನ್ನ ಇಸ್ಕೊಂಡು ಇಕ್ಕಂತಾರಲ್ಲ, ಅದ್ರಾಗೆ ಬಳಸ್ಕೊಂತಾರೆ. ಈ ದುಡ್ಡು ನನಗೆ ಬೇಕು ಕೊಡಿ. ಹಾ
ಅಯ್ಯೋ ಯಾಕೆ ರಮ್ಯಾ ದುಡ್ಡು ದುಡ್ಡು ಅಂತ ಒಳ್ಳೆ ಹೆಂಗ್ ಆಡ್ತೀರಾ ನೀನು ನಿಮ್ಮ ಅಮ್ಮನೂ? ದುಡ್ಡು ಬಿಟ್ರೆ ಬೇರೆ ಏನೂ ಇಲ್ವಾ ನಿನ್ಗಂತೂ? ದುಡ್ಡು ದುಡ್ಡಿಂದ ಧ್ಯಾನ ಯಾವಾಗ್ಲೂ. ಮದುವೆ ಆಗಿ ಬಂದಾಗಿಂದನ ನನ್ನಂತೂ ಒಂಥರ ನೋಡ್ತೀಯ. ಹಾಂ, ಎಲ್ಲಿ ಕರೆದ್ರು ಬರೋದೇ ಇಲ್ಲ.
ಏ ಮುಖ್ಯ ಮತ್ತೀಗ ನಾನು ನೀನ್ ಜಾಸ್ತಿ ಸಂಬಳ ತತ್ತೀಯ ಅಂತ ಮದ್ವೆ ಆಗಿದ್ದು. ಹಾ, ನಿನ್ನ ಅಂದ ಚಂದ ನೋಡಿ ಆಗ್ಲಿ ಆಗ್ಲಿ ನಾನು ಮದ್ವೆ ಆಗ್ಲಿಲ್ಲ. ಹಾ, ಆದ್ರೆ ಈ ತಂದಿರೋ ಹದಿಮೂರು ಸಾವಿರ ರೂಪಾಯಿಗೆ ಏನ್ ಬಿಲ್ಡಪ್ ಕೊಡ್ತೀಯೋ ತತ್ತ ಇಲ್ಲಿ. ಏ ಸುನೀಲ, ಏನೋ ಮಾಡ್ತಾ ಇದ್ಯಾ?
ಅಯ್ಯೋ ಅಮ್ಮ, ಸಂಬಳ ಬಂದಿತ್ತು ಅದಕ್ಕೆ ರಮ್ಯಾಗೆ ಕೊಡ್ತಾ ಇದ್ದೆ. ಹಾಂ, ಯಾಕಮ್ಮ?
ಆ ರಮ್ಮಿಂಗೆ ಅವಳಿಗೇನ್ಕಂತ ಮನೆ ನಡೆಸ್ಬೇಕಾಗಿರೋಳು ನಾನು, ಈ ಮನೆ ಯಜಮಾನಿ ನಾನು. ಅವಳ ಕೈಗೆ ಕೈ ಯಾಕೋ ಕೊಡ್ತೀಯಾ? ನಿನ್ ಸಂಬಳ ತಂದು ನನ್ನ ಕೈಗೆ ಕೊಡ್ಬೇಕು ಅಂತ ಹೇಳಿದ್ದೆ ತಾನೆ, ತಿರ್ಗಾ ಹೋಗಿ ಅವಳ ಕೈಗೆ ಕೊಡ್ತಾ ಇದ್ಯಲ್ಲ.
ಅಯ್ಯೋ ಅಮ್ಮ, ನನ್ನ ಹತ್ರನೇ ಇಟ್ಕೊಂತೀನಿ, ಏನಾನ ಖರ್ಚಿಗೆ ಬೇಕು ಅಂದರೆ ನಾನೇ ಕೊಡ್ತೀನಿ ಅಂತ ಹೇಳ್ತಾ ಇದ್ಲು, ಅದಕ್ಕೆ ಕೊಟ್ಟೆ ಅಮ್ಮ. ಬಿಡು, ಈಗ ನಿನ್ನ ಹತ್ರ ಇದ್ರೇನು ಅವಳ ಹತ್ರ ಇದ್ರೇನು ಕೊಡ್ತಾಳಂತೆ ಮನೆ ಖರ್ಚಿಗೆಲ್ಲನ.
ಏನೋ ಕೊಡೋದು ನನಗೆ? ಹಾ, ಓಹೋ, ಈ ಮನೆ ಯಜಮಾನಿ ನಾನು, ನನ್ ಕೇಳಿ ಅವಳು ಏನಾದ್ರು ಬೇಕು ಅಂದ್ರೆ ತಕೊಂಬರ್ಲಿ. ಹಾ, ನಾನು ಅವಳು ಕೇಳಿಸ್ಕೊಂಬದಲ್ಲ. ಏಯ್ ತತ್ತರ ಇಲ್ಲಿ ದುಡ್ಡ. ಯಾಕತ್ತೆ ನನ್ ಗಂಡ ದುಡ್ಡಿರೋ ದುಡ್ಡು ನಾನು ಇಕ್ಕೊಂತೀನಿ ಬಿಡ್ರಿ. ನಿಮ್ಗೆ ಏನಾರ ಖರ್ಚಿಗೆ ಬೇಕು ಅಂದ್ರೆ ಕೇಳ್ರಿ, ನಾನೇ ಕೊಡ್ತೀನಿ. ಇಲ್ಲ ನಾನೇ ಆದ್ರೂ ಮನೆಗೆ ಏನಾರ ಸಾಮಾನ್ ಬೇಕು ಅಂದ್ರೆ ತಂದು ಕೊಡ್ತೀನಿ. ಹಾ, ಇದ್ಯಾಕೆ ಹಿಂಗ್ ಆಡ್ತಾ ಇದ್ದೀರಾ? ನನ್ ಗಂಡನ್ ದುಡ್ಡು ನಾನು ಇಕ್ಕೊಂತೀನಿ. ಆ ಗಂಡ ಅಂತೆ ಗಂಡ, ಸತ್ತರ ಇಲ್ಲಿ. ನನ್ನ ಮಗ ಮೊದ್ಲು, ನನ್ನ ಮಗ ಆಮೇಲೆ ನಿನ್ ಗಂಡ. ಅದನ್ನು ನೀನೇನೇನು ನಾವ್ ಒಪ್ಪಿ ಮದುವೆ ಮಾಡ್ಕೊಂಡ್ ಬಂದಿರೋ ವಿಶ್ವಾಸ ಅಲ್ಲ. ತತ್ತ ಇಲ್ಲಿ. ಓಹೋ, ಇವಳಿಗೆ ಯಜಮಾನಿಕೆ ಕೊಟ್ಟು ನಾವ್ ಇವಳ ಭಿಕ್ಷೆ ಬೇಡ್ಬೇಕೇನ? ಕೊಡೆ ಇಲ್ಲಿ ದುಡ್ಡ. ಓಹೋ, ಇವಳು ಯಜಮಾನಿಕೆ ಮಾಡ್ಬೇಕು ಅನ್ಕೊಂಡವಳೇನೋ ಆಲೆ. ಹಾ, ಇನ್ನ ಮದ್ವೆ ಆಗಿ ಬಂದು ಒಂದ್ ತಿಂಗಳು ಎರಡ್ ತಿಂಗಳು ಆಗ್ಲಿಲ್ಲ, ಆಲೆ ನೋಡ್ದ. ಓಹೋ, ಇದೆಲ್ಲ ಆಟ ಬಿಟ್ಬಿಡು ಅಮ್ಮಣ್ಣಿ, ನಾನು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹಾ, ಇಲ್ಲಿ ನಿನ್ನ ಆಟ ಎಲ್ಲ ತೋರ್ಸಕ್ ಬರ್ಬೇಡ, ಇದು ನಿನ್ ತವ್ರ ಮನೆ ಅಲ್ಲ. ಅತ್ತೆ, ಇದು ಟೂ ಮಚ್, ಹಿಂಗೆಲ್ಲ ಮಾಡ್ಬೋದಾ? ಅಲ್ಲ, ಗಂಡನ್ ದುಡ್ಡ ಎಂಟಿ ಇಕ್ಕೊಂಬದ್ರಾಗೆ ಏನ್ ತಪ್ಪೈತೆ? ಯಾಕೆ ಹಿಂಗ್ ಕಿತ್ಕೊಂತ ಇದ್ರೆ ನನ್ನ ಕೈಯಾಗಿರೋ ದುಡ್ಡ? ಹಾ, ನಾನೇನೇನು ಕೊಡಲ್ಲ ಅಂತಿದ್ನಾ? ಅಥವಾ ನಾನೇನಾದ್ರೂ ಎಲ್ಲ ತಿಂದಾಕ್ಬಿಡ್ತೀನ ಅವ್ರ ದುಡ್ಡ?
ನನ್ನ ಹತ್ರ ಇದ್ರೇನು? ಹಾ, ನನ್ನ ಹತ್ರ ಇದ್ರೆ ನಿನಗೇನ್ ಕಷ್ಟ ಅಂತಾನ. ಹಾ, ಅವನಿಗೆ ಹೇಳಿದೀನಿ ಮೊದ್ಲೇನೆ, ನಿನ್ ಸಂಬಳದ ದುಡ್ಡೆಲ್ಲ ನನ್ನ ಕೈಗೆ ತಂದು ಕೊಡ್ಬೇಕು ಅಂತಾನ. ಅದಕ್ಕೆ ಮತ್ತೆ ನಿಮ್ಮಿಬ್ರು ಒಳಕ್ ಬಿಟ್ಕೊಂಡಿರೋದು, ಇಲ್ದಿದ್ರೆ ಏನಿಲ್ಲ ಒದ್ದು ಒಳಕ್ ಹಾಕ್ತಿದ್ದೆ. ಹೋಗಿ ಬೀದಿಲಿ ಭಿಕ್ಷೆ ಬಿಡ್ಬೇಕಾಗತ್ತೆ ನೀನು ಅವನು. ಹಾ, ತಿಳ್ಕೊ. ಏನತ್ತೆ ನೀವು ಒಂದ್ ಸ್ವಲ್ಪನೂ ಮರ್ಯಾದೆ ಇಲ್ದಂಗ್ ಮಾತಾಡ್ತಾ ಇದ್ದೀರಾ? ಹಾ, ನಾವೇ ಭಿಕ್ಷೆ ಬೇಡಣ ಅಂತ ಅವ್ರ ಮನೆಗೆ ಹೋಗ್ತಿದ್ದೆ ಅಷ್ಟೇನೆ. ಹಾ ಹಾ, ಮಾತಿತ್ತಿರ್ ತವ್ರ ಮನೆ ತವ್ರ ಮನೆ ಅಂತೀಯ, ಏನಲ್ಲೇನೇನು ಬಂಗಾರ ಉಟ್ಕೊಂಡವ್ರಿ ನೀನ್ ತವ್ರ ಮನೆಗೆ? ಹಾ, ನನ್ ಮಗನ್ ಮದ್ವೆ ಆಗಿ ಬಂದ್ಮೇಲೆ ಇಲ್ಲಿ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಷ್ಟೇನೆ. ಹಾ, ನೋಡ್ದೇನ್ರಿ ನಿಮ್ಮ ಅಮ್ಮ ಹೆಂಗ್ ಮಾತಾಡ್ತಾರೆ? ಹಾ
ಸುಮ್ಮನೆ ಇರು ರಮ್ಯಾ, ನಾನು ಹೇಳಿಲ್ವಾ ನಮ್ಮ ಅಮ್ಮನ ಕೈಗೆ ಕೊಡಬೇಕು ದುಡ್ಡ ಅಂತನ? ನನ್ನ ಮಾತು ಕೇಳಲಿಲ್ಲ ನೀನು, ಹೋಗ್ಲಿ ಬಿಡು.
ನಾವು ತವ್ರ ಮನೆಗೆ ಹೋಗ್ತಾ ಇದೀವಿ, ನನ್ನ ತವ್ರ ಮನೆಗೆ ನಾನು ನನ್ನ ಗಂಡನು. ಅದಕ್ಕೆ ನನ್ನ ಖರ್ಚಿಗೆ ದುಡ್ಡು ಬೇಕು, ಒಂದ್ ಮೂರ್ ಸಾವಿರ ರೂಪಾಯಿ ಕೊಡ್ರಿ ಇಲ್ಲಿ. ಹಾ, ಖರ್ಚಿಗೆ. ತವ್ರ ಮನೆಗ ಯಾಕೆ ಇವಾಗ ಇದಕ್ಕಿದ್ದಂಗೆನೆ? ಏನ್ ಮದ್ವೆನೋ ಸೋಬ್ನನೋ ದೇವ್ರೋ ದಿಂಡ್ರೋ? ಹಾ, ಏನು ಇಲ್ಲ, ಸುಮ್ನೆ ಮದ್ವೆ ಆಗಿ ಬಂದಾಗಿಂದ ನಾನು ಹೋಗಿಲ್ವಲ್ಲ, ಯಾಕೋ ನನಗೆ ತವ್ರ ಮನೆಗೆ ಹೋಗ್ಬೇಕು, ನಮ್ಮ ಅಮ್ಮನ ಮಾತಾಡಿಸ್ಬೇಕು ಅಂತಾನ ಅನ್ನಿಸ್ತೈತೆ, ಅದಕ್ಕೆ ನಾನು ಹೋಗ್ ಬರ್ಬೇಕು. ಒಂದ್ ಮೂರ್ ಸಾವಿರ ರೂಪಾಯಿ ದುಡ್ಡು ಕೊಡ್ರಿ ಇಲ್ಲಿ ಖರ್ಚಿಗೆ. ಹಾ, ಓಹೋ, ಏನ್ ಮೂರ್ ಸಾವಿರ ರೂಪಾಯಿ ಖರ್ಚು ಮಾಡ್ತೀಯ? ಏನ್ ನಿಮ್ಮ ಅಮ್ಮ ಇರೂರೇನೇನು ದಿಲ್ಲೇಗೈತಾ? ಹಾ, ಬಸ್ ಚಾರ್ಜ್ ಹೋಗ್ತಾ ಐವತ್ತು ರೂಪಾಯಿ ಬಸ್ ಚಾರ್ಜ್, ಬರ್ತಾ ಐವತ್ತು ರೂಪಾಯಿ ಬಸ್ ಚಾರ್ಜ್. ಹಾ, ಅದಕ್ಕೆ ಮೂರ್ ಸಾವಿರ ರೂಪಾಯಿ ಏನಕ್ಕೆ? ಒಂದ್ ಐನೂರು ರೂಪಾಯಿ ತಗೊಂಡು ಹೋದ್ರೆ ಹೋಗ್ ಬರ್ಬೋದು. ಹಾ ಬಿಡು, ಈಗ ಯಾಕೆ ಹೋಗ್ತೀಯ? ಯಾವಾಗಾದ್ರೂ ಏನನ್ನ ಕೆಲಸ ಕಾರ್ಯ ಇದ್ದಾಗ ಹೋಗಿವಂತೆ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ತೀಯ?
ಅಯ್ಯೋ ಅಮ್ಮ, ಅವಳು ತವ್ರ ಮನೆಗೆ ಹೋಗ್ಬೇಕಂತೆ. ಅವಳು ಬಂದು ಬಂದಾಗಿಂದ ಹೋಗಿಲ್ಲ, ಹೋಗ್ಬೇಕು ಅಂತ ಆಟ ಮಾಡ್ಕೊಂಡು ಕುಂತಾಳೆ. ದುಡ್ಡು ಕಿತ್ಕೊಂಡೆ ಈಗ ತವ್ರ ಮನೆಗೆ ಹೋಗ್ತೀನಿ ಅಂದ್ರೆ ಅದಕ್ಕೂ ಬೇಡ ಅಂತಿದ್ಯಲ್ಲ. ಹಾಂ, ಹೋಗಿ ಬರ್ತೀವಿ ಬಿಡು, ನಾನು ರಮ್ಯಾನು ಇಬ್ರು.
ಸರಿ ಸರಿ ಆಯ್ತು, ಹೋಗ್ ಬರ್ರಿ. ಹೋಗಿ ಜಲ್ದ್ ಬಂದ್ಬಿಡ್ಬೇಕು, ಒಂದ್ ದಿವಸ ಎರಡು ದಿವಸ ಇದ್ದು ಅಷ್ಟೇನೆ. ಹಾ ಸರಿ, ನೀವು ದುಡ್ಡು ಕೊಡ್ರಿ ಮೂರ್ ಸಾವಿರ ರೂಪಾಯಿನ. ಮೂರ್ ಸಾವಿರ ರೂಪಾಯಿ ಎಲ್ಲ ಕೊಡಕ್ಕಾಗಲ್ಲ, ಒಂದ್ ಸಾ ಒಂದ್ ಐನೂರು ರೂಪಾಯಿ ಕೊಡ್ತೀನಿ, ತಗೊಂಡು ಹೋಗು. ಹಾ, ಐನೂರು ರೂಪಾಯಿನ? ಐನೂರು ರೂಪಾಯಿ ಏನ್ ಬರುತ್ತೆ? ಅಂತ ಅವ್ರ ಮನೆಗೆ ಹೋಗ್ತಾ ಇದೀನಿ ಮೊದಲನೇ ಸಲ ಗಂಡನ ಮನೆಯಿಂದನ, ಏನಾದ್ರೂ ಹಣ್ಣು ಹಂಪ್ಲು ಹೂವ ಎಲ್ಲ ತಗೊಂಡೋಗೋದ್ ಬೇಡವಾ? ಹಾ, ಐನೂರು ರೂಪಾಯಿ ಕೊಟ್ರೆ ಅದು ಬಸ್ ಚಾರ್ಜಿಗೆ ಸಾಲಲ್ಲ. ಓಹೋ, ಏನ್ ನೀನೇನು ದೊರೆ ಮೊಮ್ಮಗಳ ಎಲ್ಲ ತಗೊಂಡೋಗಕ್ಕೆ ಸಾಕು. ಒಂದ್ ನೂರು ರೂಪಾಯಿದ ಏನನ ತಗೊಂಡೋಗು, ಇನ್ನೊಂದ್ ನೂರು ರೂಪಾಯಿ ಬಸ್ ಚಾರ್ಜಿಗೆ ಇಕ್ಕೊಂಡೋಗ್ರಿ, ಇನ್ ಮುನ್ನೂರು ರೂಪಾಯಿ ಏನನ ಖರ್ಚಿಗೆ ಇಕ್ಕಳ್ರಿ ಅಷ್ಟೇನೆ. ಹಾ, ನಾನು ಕೊಡೋದೇ ಐನೂರು ರೂಪಾಯಿ. ಅದ್ರ ಮೇಲೆ ಕೇಳಿದ್ರೆ ನೀವು ತವ್ರ ಮನೆಗೆ ಹೋಗೋದೇ ಬೇಡ, ಇಲ್ಲೇ ಇರ್ರಿ ಅಷ್ಟೇನೆ. ಹಾ
ಅಯ್ಯೋ ಅಮ್ಮ, ಪರವಾಗಿಲ್ಲ, ಐನೂರು ರೂಪಾಯಿನೇ ಆಗ್ಲಿ ಕೊಡು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ, ಕೊಡಿಲಿ.
ತಾಳ ಸುನಿಲ, ತಗ.
ಸರಿ ಕೊಡಮ್ಮ.
ಹೋಗಿ ಜಲ್ದ್ ಬಂದ್ಬಿಡ್ಬೇಕು. ಹಾ
ಸರಿ ಆಯ್ತಮ್ಮ, ಬರ್ತೀವಿ ಹೇಳು. ಬಾರಮ್ಯ ಹೊರಡು, ಜಲ್ದಿ ಹೋಗೋಣ, ಬ್ಯಾಗ್ ತಗೊಂಬ ಹೋಗು. ಹ್ಞೂ, ನನ್ನ ಹತ್ರ ಐನೂರು ರೂಪಾಯಿ ಬೇರೆ ಐತಲ್ಲ, ಈಗ ಐನೂರು ರೂಪಾಯಿ ಜೊತೆ ಸಾವಿರ ರೂಪಾಯಿ ಆಗುತ್ತೆ. ನಿನಗೆ ಐನೂರು ರೂಪಾಯಿ ಖರ್ಚಿಗೆ ಕೊಡ್ತೀನಿ, ನಡಿ ಹೋಗೋಣ ಬೇಗ. ಹ್ಞೂ, ಬ್ಯಾಗ್ ತಗೊಂಬರ್ಗು.
ಹಾ, ಐನೂರು ರೂಪಾಯಿ ಅಂತೆ, ಐನೂರು ರೂಪಾಯಿ ಯಾವ ಇದಕ್ಕೂ ಆಗಲ್ಲ ನನಗೆ. ಹಾ ಸರಿ, ಇನ್ನೇನ್ ಮಾಡಕ್ಕಾಗುತ್ತೆ, ಅಲ್ಲಿಗೆ ಬಂದಿದ್ ಪಂಚಾಮೃತ ಅನ್ಕೊಂಡು ಓ ಹೋಗೋಣ ನಡಿ, ಬ್ಯಾಗ್ ತಗೊಂಬತ್ತೀನಿ, ಹೊರಕ್ ಹೋಗೋಂಗೆ.
ಈ ರಮ್ಯಾ ಇನ್ನ ಹಳೆ ವಿಷಯನ ಮರ್ತೇ ಇಲ್ವಲ್ಲ, ಸುಳ್ಳು ಹೇಳಿದ್ದೆ ಸುಳ್ಳು ಹೇಳಿದ್ದೆ ಅಂತಾನ. ನಾನು ಹೆಂಗೋ ಎಲ್ಲ ಮರಿತಾಳೆ ಬಿಡತ್ಲಾಗೆ, ಸುಳ್ಳು ಹೇಳಿ ಮದುವೆ ಆದರೆ ಒಂದು ಸ್ವಲ್ಪ ದಿನ ಅಷ್ಟೇನೆ ಅಂತ ಅನ್ಕೊಂಡ್ರೆ ಏನಂದ್ರೂ ಅದನ್ನೇ ಹೇಳಿ ಹೇಳಿ ಮಾ ಅಗಲಾಗ್ಲ ಇದು ಮಾಡ್ತಾಳಲ್ಲ, ಏನೋ ಖುಷಿಯಾಗಿರೋಣ ಅಂತಾನು ಅನ್ಸೋದೇ ಇಲ್ವಲ್ಲ ಅವಳಿಗೆ. ಹ್ಞೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.